ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ labour card ಹೊಂದಿರುವಂಥವರೆಲ್ಲರಿಗೂ ಕೂಡ ಸಿಹಿ ಸುದ್ದಿ ತಂದಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಸೊ ಕಾರ್ಮಿಕ ಇಲಾಖೆ ಬಂದುಬಿಟ್ಟು ಕಾರ್ಮಿಕ ಕಾರ್ಡ್ ಹೊಂದಿರೋವಂಥವ್ರಿಗೆ, ಅಂದರೆ labour card ಹೊಂದಿರೋವಂಥವ್ರೆಲ್ಲರಿಗೂ ಕೂಡ ಇಲ್ಲಿ 60,000 ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು 60,000 ರೂಪಾಯಿ ನೀವೇನಾದರೂ ಪಡ್ಕೋಬೇಕು ಅಂತಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕಾಗತ್ತೆ, ಜೊತೆಗೆ ಇದಕ್ಕೆ ಬಂದಿರೋಂತಂದರೆ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕು, ಅಂದರೆ ಜೊತೆಗೆ ಇದ್ರದ್ದು ಪ್ರಾಸೆಸ್ ಎಲ್ಲ ಯಾವ ಥರ ನಡೆಯುತ್ತೆ ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿನ ತಿಳಿಸ್ತೀನಿ. ಸೊ ಉಚಿತವಾಗಿ ನೀವು ಕೂಡ 60,000 ರೂಪಾಯಿನ ಪಡ್ಕೋಬೋದು ಕಾರ್ಮಿಕ ಕಾರ್ಡ್ ಹೊಂದಿರೋಂಥವ್ರೆಲ್ಲರೂ ಕೂಡ. ಸೊ ಕಾರ್ಮಿಕ ಕಾರ್ಡ್ ಹೊಂದಿರೋಂಥವ್ರೆಲ್ಲರೂ ಕೂಡ 60,000 ರೂಪಾಯಿ ಏನಕ್ಕೆ ಕೊಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಕಾರ್ಮಿಕ ಮಂಡಳಿ ಇಲಾಖೆ ಏನು ಮಾಡ್ತಾ ಇದೆ ಅಂದರೆ, ಕಾರ್ಮಿಕ ಕಾರ್ಡ್ ಹೊಂದಿರೋಂಥವ್ರೆಲ್ಲರಿಗೂ ಕೂಡ, ಅಂದರೆ ಲೇಬರ್ ಕಾರ್ಡನ್ನ ಯಾರೆಲ್ಲ ಮಾಡಿಸ್ಕೊಂಡಿರ್ತೀರ ಅಂಥವ್ರಿಗೆ ಇಲ್ಲಿ ನಾವು 60,000 ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು 60,000 ರೂಪಾಯಿನ ನೀವೇನಾದರೂ ಪಡ್ಕೋಬೇಕು ಅಂತ ಅಂದ್ಕೊಂಡ್ರೆ ಅದಕ್ಕೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಆ ಒಂದು ಅರ್ಜಿಯನ್ನು ಕೂಡ ಎಲ್ಲಿ ಹಾಕಬೇಕು, ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಸರ್ಕಾರದವರು ಬಂದುಬಿಟ್ಟು 60,000 ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಕಾರ್ಮಿಕ ಕಾರ್ಡ್ ಹೊಂದಿರೋಂಥವ್ರೆಲ್ಲರಿಗೂ ಕೂಡ ಇಲ್ಲಿ 60,000 ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ನಾನು ತಿಳಿಸ್ತಾ ಇಲ್ವಾ. ಸೊ 60,000 ರೂಪಾಯಿ ಏನಕ್ಕೆ ಕೊಡ್ತಾ ಇದ್ದಾರೆ ಅಂತೇಳಿ ನೀವು ಕೇಳೋದಾದರೆ ನಾನು ಸಾಕಷ್ಟು ವೀಡಿಯೋಗಳು ಕೂಡ ಮಾಡಿ ತಿಳಿಸಿದ್ದೆ. ಸೊ labour card ಹೊಂದಿರೋಂಥವ್ರೆಲ್ಲರೂ ಕೂಡ ಅವರ ಮಕ್ಕಳ ಭವಿಷ್ಯಕ್ಕಾಗಿ ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತಲೂ ಕೂಡ, ಅದಕ್ಕೆ ಅರ್ಜಿ ಆಹ್ವಾನ ಮಾಡಿದ್ದಾರೆ ಅಂತಲೂ ಕೂಡ ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ. ಸೊ ಇವತ್ತಿನ ವೀಡಿಯೋದಲ್ಲಿ ಕಾರ್ಮಿಕ ಕಾರ್ಡ್ ಹೊಂದಿರೋಂಥವ್ರಿಗೆ 60,000 ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು 60,000 ರೂಪಾಯಿನ ನೀವು ಪಡ್ಕೋಬೇಕು ಅಂತಂದರೆ ನೀವೇನಕ್ಕೆ ಈ 60,000 ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂದರೆ, 60,000 ಪಡ್ಕೋಬೇಕು ಅಂದರೆ ಏನಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದ್ರೆ, ನಿಮ್ಮ ಮಕ್ಕಳ ಮದುವೆ ಖರ್ಚಿಗೆ, ಸೊ ಮದುವೆ ಸಹಾಯಧನ ಅಂತ ಇರುತ್ತೆ. ಸೊ ಆ ಒಂದು ಮದುವೆ ಸಹಾಯಧನಕ್ಕೆ ಇಲ್ಲಿ ಸರ್ಕಾರದವರು 60,000 ರೂಪಾಯಿ ಕೊಡ್ತಾ ಇದ್ದೀವಿ ಉಚಿತವಾಗಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ನೀವೇನಾದರೂ ಮದುವೆ ಸಹಾಯಧನವನ್ನು ಪಡ್ಕೋಬೇಕು ಅಂತ ಅಂದ್ಕೊಂಡ್ರೆ ಏನಕ್ಕೆಲ್ಲ ಅರ್ಜಿ ಹಾಕಬೇಕಾಗತ್ತೆ, ಸೊ ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕಾಗತ್ತೆ, ಸೊ ಏನು ಯಾವ ಥರ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕಬೇಕಾಗತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ಕಾರ್ಮಿಕ ಕಾರ್ಡ್ ಹೊಂದಿರೋಂಥವ್ರು ಯಾರಾದರೂ ಮಕ್ಕಳ ಮದುವೆ ಇತ್ತು ಅಂದರೆ ಅಥವಾ ಅವರಿಗೇನಾದರೂ ಸಹಾಯ ಬೇಕಾಗಿತ್ತು ಅಂತಂದರೆ ಅಂಥವರು ಈ ಒಂದು ಯೋಜನೆಯಿಂದ ನೀವು ಆರಾಮಾಗಿ ಉಚಿತವಾಗಿ 60,000 ರೂಪಾಯಿನ ಪಡ್ಕೋಬೋದು. ಸೊ ಈಗ ಮೊದಲನೇದಾಗಿ ನೀವೇನಾದರೂ ಈ ಮದುವೆ ಸಹಾಯಧನಕ್ಕೆ ಅರ್ಜಿಯನ್ನು ಹಾಕಬೇಕು ಅಂತ ಅಂದ್ಕೊಂಡ್ರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕು ಅಂಥೇಳಿ ಮೊದಲನೇದಾಗಿ ನೋಡೋದಾದರೆ, ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಹತ್ರ labour card ಇರಬೇಕು. ಸೊ ಅವರ ತಂದೆ ಇವಾಗ ಯಾರಾದರೂ ಅರ್ಜಿ ಹಾಕ್ತಿದ್ರೆ ಅವರ ಮಗಳಿಗೋ ಅಥವಾ ಮಗನಿಗೋ ಮದುವೆ ಸಹಾಯಧನ ಮಾಡಬೇಕು ಅಂದರೆ ಆ ವ್ಯಕ್ತಿಯ ಒಂದು ಆಧಾರ್ ಕಾರ್ಡ್ ಅಂತೀನಿ, ಲೈಕ್ ಏನು ಲೇಬರ್ ಕಾರ್ಡನ್ನ ಹೊಂದಿರಬೇಕು. ಜೊತೆಗೆ ಆಧಾರ್ ಕಾರ್ಡ್ ಕೂಡ ಇಲ್ಲಿ ತರಬೇಕಾಗತ್ತೆ. ಇನ್ನೊಂದೇನಪ್ಪ ಅಂದರೆ ಅವರ ಮದುವೆಗೆ ಅಂತೇಳಿ ಇನ್ವಿಟೇಷನ್ ಕಾರ್ಡನ್ನ ಮಾಡಿಸಿರ್ತಾರಲ್ಲ, ಸೊ ಆ ಒಂದು ಇನ್ವಿಟೇಷನ್ ಕಾರ್ಡ್ ಕೂಡ ಇಲ್ಲಿ ಕೇಳ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ವಿವರಗಳು ಕೂಡ ಇಲ್ಲಿ ಬೇಕಾಗತ್ತೆ. ಯಾಕಂದರೆ ಅಮೌಂಟನ್ನ ಟ್ರಾನ್ಸ್ಫರ್ ಮಾಡೋದಕ್ಕೂ ಕೂಡ ಅವರ ಒಂದು ಬ್ಯಾಂಕ್ ವಿವರಗಳನ್ನು ಇಲ್ಲಿ ಸರ್ಕಾರದವರು ಕೇಳ್ತಾ ಇದ್ದಾರೆ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಜನನ ಪ್ರಮಾಣ ಪತ್ರ ಕೂಡ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನೀವು ಮದುವೆ ಸಹಾಯಧನಕ್ಕೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು ಅಂತೇಳಿ ನೀವು ಕೇಳೋದಾದರೆ labour card ಆಫೀಸ್ಗೆ ನೀವು ಇಲ್ಲಿ ಹೋಗಬೇಕಾಗತ್ತೆ. ಸೊ ಅಲ್ಲಿ ಕೂಡ ಹೋಗ್ಬಿಟ್ಟು ನೀವು ಈ ಥರ ಮದುವೆ ಸಹಾಯಧನಕ್ಕೆ ನಾವು ಅರ್ಜಿಯನ್ನು ಹಾಕಬೇಕು ಅಂತಂದರೆ ಅವರು ನಿಮಗೆ ಫಾರಮ್ ಕೊಟ್ಬಿಟ್ಟು ಅದ್ರ ಬಗ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಅವರು ತಿಳಿಸ್ಕೊಡ್ತಾರೆ. ಇಲ್ಲ ನಮ್ಗಲ್ಲಿ ಸಿಗಲ್ಲ, ನಾವು ಇಲ್ಲೇ ಮೊಬೈಲಲ್ಲಿ ಅಥವಾ ಆನ್ಲೈನಲ್ಲೇ ಮಾಡ್ಕೊಳ್ತೀವಿ ಅಂದರೆ ಅದರದ ವೆಬ್ಸೈಟ್ ಕೂಡ ಸಿಗುತ್ತೆ. ಅದನ್ನು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕ್ಬೋದು. ನಿಮ್ಮ ಮಗಂದೋ ಅಥವಾ ಮಗಳದೋ ಮದುವೆ ಇದೆ ಅಂತಂದರೆ 6 ತಿಂಗಳ ಮುಂಚೆನೇ ನೀವು ಈ ಒಂದು ಮದುವೆ ಸಹಾಯಧನಕ್ಕೆ ಅರ್ಜಿಯನ್ನು ಹಾಕಬೇಕಾಗತ್ತೆ. ನಿಮಗೆ ನಾಳೆ ಇದೆ ನಾಡಿದ್ದಿದೆ ಅಂದರೆ ಈಗಲೇ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕೋದಕ್ಕಾಗಲ್ಲ. ನಿಮಗೆ 6 ತಿಂಗಳಿದೆ ಅನ್ನೋ ಟೈಮಲ್ಲಿ ಮಾತ್ರ ನೀವು ಈ ಥರ ಒಂದು ಅರ್ಜಿಯನ್ನು ಹಾಕಬೇಕಾಗತ್ತೆ. ಜೊತೆಗೆ ಅವರ ವಯಸ್ಸು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಮೈನರ್ ಆಗಿಬಿಟ್ಟು ಕೂಡ ಮದುವೆ ಮಾಡಿಬಿಡ್ತಾರೆ, ಬಾಲ್ಯ ವಿವಾಹ ಅಂತೇಳಿ ಮಾಡಿಬಿಡ್ತಾರಲ್ಲ, ಸೊ ಅದಕ್ಕೂ ಕೂಡ ಅವರ ಒಂದು ವಯಸ್ಸು ಕೂಡ ಅದಕ್ಕೆ ಕೇಳ್ತಾರೆ ಜನನ ಪ್ರಮಾಣ ಪತ್ರ ಕೂಡ ಅವರ ಮಕ್ಕಳದು ಬೇಕು ಅಂತ. ಯಾಕಂದರೆ ಅವರ ಏಜ್ ಎಷ್ಟಾಗಿದೆ ಅನ್ನೋದ್ರು ಕೂಡ ಗೊತ್ತಾಗಬೇಕು ಅನ್ನೋ ಕಾರಣದಿಂದ ಜನನ ಪ್ರಮಾಣ ಪತ್ರ ಕೂಡ ಕೇಳ್ತಾರೆ. ಅವರ ವಯಸ್ಸು ಕೂಡ 18 ವರ್ಷದ ಮೇಲಿರಬೇಕು. 18 ವರ್ಷದ ಕೆಳಗಡೆ ಇರುವಂಥ ಎಂತ ಇತ್ತು ಅಂದರೆ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ 60,000 ರೂಪಾಯಿ ಹಣ ಬರಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ನೀವು labour card ಹೊಂದಿರೋವಂಥವ್ರು ಮದುವೆ ಸಹಾಯಧನವನ್ನು ಪಡ್ಕೋಬೋದು. ಸೊ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಹತ್ರ ಏನಾದರೂ ಈಗ 18 ವರ್ಷ ಮೇಲಿರೋವಂಥವ್ರು ಕೂಡ ಕಾರ್ಮಿಕ ಕಾರ್ಡನ್ನ ಹೊಂದಿದ್ರು ಅಂದರೆ ಅಂಥವ್ರು ಕೂಡ ಅವರ ಒಂದು ಮದುವೆ ಕೂಡ ಈ ಥರ ಒಂದು ಮದುವೆ ಸಹಾಯಧನವನ್ನು ಕೂಡ ಪಡ್ಕೋಬೋದು. ಇಲ್ಲ ನಮ್ಮ ಮಕ್ಕಳದ್ದು ಮದುವೆ ಇದೆ ಅಂದರೆ ಅಂಥವ್ರು ಕೂಡ ಈ ಒಂದು ಮದುವೆ ಸಹಾಯಧನವನ್ನಂತೂ ಪಡ್ಕೋಬೋದು. ಸೊ ಈ ರೀತಿಯಾಗಿ ಮದುವೆ ಸಹಾಯಧನವನ್ನು ನೀವು ಪಡ್ಕೋಬೋದು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರ ಹತ್ರ labour card ಹೊಂದಿದ್ದಾರೆ, ಸೊ ಅಂಥವರೆಲ್ಲರೂ ಕೂಡ ತಪ್ಪದೇ ಒಂದು ಏನು ಯೋಜನೆಗೆ ಅರ್ಜಿಯನ್ನು ಹಾಕಿ ನೀವು ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ, ಹಾಗೆ ಮರಿದೇ ಇವತ್ತಿನ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ.